ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ವಸತಿ ನಿಲಯದಲ್ಲಿ ಅಧಿಕಾರಿಗಳ ವಾಸ್ತವ್ಯ, ಹಾಸ್ಟೆಲ್ ಸಮಸ್ಯೆಗಳ ಸುಧಾರಣೆಗೆ ವಾಸ್ತವ್ಯ ಕಾರ್ಯಕ್ರಮ ಪೂರಕ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ವಸತಿ ನಿಲಯದಲ್ಲಿ ಅಧಿಕಾರಿಗಳ ವಾಸ್ತವ್ಯ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲೆಯ ಸಮಾಜ ಕಲ್ಯಾಣ ಉಪನಿರ್ದೇಶಕರು ಅನುಷ್ಠಾನಗೊಳಿಸಿದ್ದು, ಇದು ಹಾಸ್ಟೆಲ್ ಮಕ್ಕಳ ಸಮಸ್ಯೆಗಳನ್ನು ಪರಿಹರಿಸಲು ಸಹಕಾರಿಯಾಗಲಿದೆ ಎಂದು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್ ಹೇಳಿದರು.
ಒಂದು ರಿಕ್ವೆಸ್ಟ್ ತಮ್ಮಲ್ಲಿ ಏನಂತಂದ್ರೆ, ವಸತಿ ನಿಲಯದಲ್ಲಿ ಓದಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಉನ್ನತ ಶ್ರೇಣಿಯಲ್ಲಿ ಅಂಕಗಳನ್ನ ಪಡ್ಕೊಂಡು ಇಲಾಖೆಗೆ ಒಂದು ಸಮರ್ಪಣಾ ಮನೋಭಾವವನ್ನ ವ್ಯಕ್ತಪಡಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಆ, ಕೋರ್ಕೊಳ್ತಾ ಇದ್ದೇನೆ. ಇದರೊಟ್ಟಿಗೆ ಇನ್ನೊಂದು ಅಂಶ ತಾವೆಲ್ಲರೂ ಕೂಡ ಗಮನಿಸಬೇಕು. ನಮ್ಮನ್ನ ನಾವು ಬೆಳಿಬೇಕು ಅಂತಂದ್ರೆ, ನಮ್ಮನ್ನ ನಾವು ಬೆಳೆಸ್ಕೋಬೇಕು ಅಂದ್ರೆ ಯಾರು ಕೂಡ ನಮ್ಮ ಹತ್ರ ಬರೋದಿಲ್ಲ. ನಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥವ್ರು ನಾವೇ. ಯಾಕಂದ್ರೆ ಯಾರೋ ಬಂದು ನಮ್ಮ ಜೀವನವನ್ನ ಕಟ್ಟತಕ್ಕಂಥ ವ್ಯವಸ್ಥೆಗೆ ಯಾರು ಬರಲ್ಲ. ನಮ್ಮ ತಂದೆನೂ ಬರಲ್ಲ, ತಾಯಿನೂ ಬರಲ್ಲ, ಯಾರು ಕೂಡ ಬರೋದಿಲ್ಲ. ನಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥವ್ರು ನಾವೇ ಆಗಿದ್ದೇವೆ. ಹಾಗಾಗಿ ಯಾರೋ ಬಂದು ನಮ್ಮಪ್ಪ ಹಾಗಿದ್ದಾನೆ, ಅಪ್ಪನ ಛತ್ರಿಯ ನೆರಳಿನಲ್ಲಿ ನಾವ್ಯಾರು ಕೂಡ ಬದುಕುವಂತ ವ್ಯವಸ್ಥೆಗಳಿಗೆ ನಾವು ಯಾರು ಕೂಡ ಹೋಗ್ಬಾರ್ದು. ತಂದೆಯ ಒಂದು ಹೆಸರನ್ನು ಹೇಳ್ಕೊಂಡು, ತಾಯಿಯ ಹೆಸರನ್ನು ಹೇಳ್ಕೊಂಡು, ಅಣ್ಣ, ತಮ್ಮ, ಅಕ್ಕ, ತಂಗಿ ಹೆಸರನ್ನು ಹೇಳ್ಕೊಂಡು ನಾವು ಬೆಳೀತಕ್ಕಂಥ ವ್ಯವಸ್ಥೆಗೆ ನಾವು ಯಾರು ಕೂಡ ಹೋಗೋದು ಬೇಡ. ನಮ್ಮ ಶಕ್ತಿಯಿಂದ, ನಮ್ಮ ಹೆಸರಿನಿಂದ ನಮ್ಮ ತಂದೆ ತಾಯಿಗಳ ಹೆಸರು ಬರುವಂತ ರೀತಿಯಲ್ಲಿ ನಾವೆಲ್ಲರೂ ಕೂಡ ಓದ್ತಕ್ಕಂತ ಕೆಲಸವನ್ನ ಮಾಡಿದ್ದೆ ಆಯ್ತು ಅಂದ್ರೆ, ಇಂಥ ಮಗನ ತಂದೆ ಅಂತಕ್ಕಂಥ, ಇಂಥ ಮಗಳ ತಂದೆ ಅಂತಕ್ಕಂಥ ಹೆಸರನ್ನ ನಿಮ್ಮಿಂದ ನಿಮ್ಮ ತಂದೆ ಹೆಸರು ಬರಲಿ ಅಂತಕ್ಕಂಥದ್ದು ನಮ್ಮೆಲ್ಲ ಒಂದು ಆಶಯ ಆಗಿದೆ. ಹಾಗಾಗಿ.
ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ವಸತಿ ನಿಲಯದಲ್ಲಿ ಅಧಿಕಾರಿಗಳ ವಾಸ್ತವ್ಯ ಹಾಗೂ ಸ್ವಚ್ಛತಾ ಕಾರ್ಯಕ್ರಮ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದಿಂದ ಓದಿದರೆ ಉನ್ನತ ಸಾಧನೆ ತೋರಬಹುದು. ಸರ್ಕಾರ ಕೊಡುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಉನ್ನತ ಫಲಿತಾಂಶ ತೋರಿದರೆ ಅಧಿಕಾರಿಗಳ ಶ್ರಮವೂ ಸಾರ್ಥಕವಾಗುತ್ತದೆ ಎಂದರು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಬಿಜಿ ಮಠ್ ಮಾತನಾಡಿ, ವಿಜಯಪುರ ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಒಂದು ವಸತಿ ನಿಲಯವನ್ನು ಆಯ್ಕೆ ಮಾಡಿಕೊಂಡು ತಾಲೂಕಿನ ಎಲ್ಲ ವಸತಿ ನಿಲಯಗಳ ವಾರ್ಡನ್ಗಳು, ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ, ಜಿಲ್ಲೆ ಸಮಾಜ ಕಲ್ಯಾಣ ಇಲಾಖೆಯ ಒಬ್ಬ ಅಧಿಕಾರಿ ವಾಸ್ತವ್ಯದಂದು ಈ ನಿಲಯದಲ್ಲಿದ್ದು ವಿದ್ಯಾರ್ಥಿಗಳ ಕಷ್ಟ ಸಮಸ್ಯೆಗಳಿಗೆ ಧ್ವನಿಯಾಗುವ ಜೊತೆಗೆ ಅವರೊಂದಿಗೆ ಊಟ, ಪಾಠ, ಯೋಗಾಭ್ಯಾಸ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವ ಯೋಜನೆ ರೂಪಿಸಲಾಗಿದೆ ಎಂದು ಹೇಳಿದರು.
ಹಾಗೂ ವಿದ್ಯಾರ್ಥಿಗಳೊಂದಿಗೆ ಕುಂದುಕೊರತೆ ಚರ್ಚೆ, ವಿದ್ಯಾರ್ಥಿಗಳ ಜೊತೆಗೆ ನಾವು ಮೀಟಿಂಗ್ ಮಾಡ್ತೀವಿ, ಊಟ ಮಾಡ್ತೀವಿ, ನಿಮ್ ಜೊತೆ ಮಲಗ್ತೀವಿ, ನಿಮ್ ಜೊತೆ ಸ್ನಾನ ಮಾಡ್ತೀವಿ. ಅಂದ್ರೆ ನಿಮಗೆಲ್ಲೆಲ್ಲ ಸೌಲಭ್ಯಗಳು ಇಲಾಖೆಯಿಂದ ಸಿಗ್ತಾವೋ ಇಲ್ಲೋ ಅನ್ನೋದನ್ನ ನಾವು ಸ್ವತಃ ಪರಿಶೀಲನೆ ಮಾಡ್ದಂಗ ಆಗುತ್ತೆ. ಬೆಳಗ್ಗೆ ಸ್ನಾನ ಮಾಡಿದ್ರೆ ಬಿಸಿನೀರ್ ಬರ್ತಾವೋ ಇಲ್ಲೋ ಮಕ್ಕಳಿಗೆ, ಇಲ್ಲಿ ನೀರು ಕುಡಿದ್ರೆ ಫಿಲ್ಟರ್ ನೀರು ಇರ್ತೈತೋ ಇಲ್ಲೋ, ಆಮೇಲೆ ಇಲ್ಲಿ ಊಟ ಮಾಡಿದ್ರೆ ಟೇಸ್ಟ್ ಆಗಿ ಐತೋ ಇಲ್ಲೋ, ಇಲ್ಲಿ ನಮ್ಮ ಮಕ್ಕಳು ಹೆಂಗ್ ಮಲಗ್ತಾರ, ಅದು ಎಲ್ಲಾ ರೀತಿ ಪರಿಶೀಲನೆ ಅಧಿಕಾರಿಗಳಿಗೆ ಆಗ್ಲಿ ಅನ್ನೋ ಉದ್ದೇಶ, ಏನಾದ್ರೂ ಕುಂದುಕೊರತೆಗಳಿದ್ರೆ ಸರಿಪಡಿಸ್ಲಿಕ್ಕೆ ಅವಕಾಶಗಳು ಸಿಗ್ತಾವ ಅನ್ನೋ ಉದ್ದೇಶ ನಮ್ಮ ಸಾಹೇಬ್ರದಾಗಿತ್ತು. ಅದ್ರ ಜೊತೆ ಜೊತೆಗೆ ಕಳೆದ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಾವಿಲ್ಲಿ ಸನ್ಮಾನ ಮಾಡಿದ್ವಿ. ಈ ಸನ್ಮಾನ ನೋಡಿದ್ರೆ ನಿಮ್ಗೆಲ್ಲ ಖುಷಿ ಅನಿಸ್ತಲ್ಲ, ನಾನು ನೆಕ್ಸ್ಟ್ ಇಯರ್ ಬಂದು ಈ ತರ ಸನ್ಮಾನ ಮಾಡಿಸ್ಕೋಬೇಕು ಅನ್ನೋದು ನಿಮಗ ಕಲ್ಪನಾ ಬರ್ ಬರ್ತದ. ಹಂಗ ನಿಮಗೆ ಪ್ರೇರೇಪಣೆ ಆಗ್ಲಿ. ನೋಡಿ, ಎಲ್ಲಾ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ನಾವು ಬಹುಮಾನ ವಿತರಣೆ ಮಾಡಿದ್ವಿ. ಎ- ಎಂತೆಂತ ಪ್ರತಿಭೆಗಳು ನಿಮ್ಮಲ್ಲಿ ಇರ್ತಾವ, ಸುಪ್ತ ಪ್ರತಿಭೆಗಳನ್ನ ಹೊರಗೆ ಎಬ್ಬಿಸ್ಲಿಕ್ಕೆ ಇದೊಂದು ಅವಕಾಶ, ನಮ್ಮ ಸಾಹೇಬರು ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶ. ನಮ್ಮ ವಿದ್ಯಾರ್ಥಿಗಳಲ್ಲಿ ಎಂತೆಂತ ಪ್ರತಿಭೆಗಳು ನೋಡ್ರಿ, ಯಾರೋ ಜನಪದ ಗೀತ ಹಾಡ ಹಾಡ್ತೀರಿ, ಕ್ರೀಡೆಯೊಳಗೆ ಭಾಗವಹಿಸಿದ್ರಿ, ಯಾರೋ ಪ್ರಬಂಧ ಬರದ್ರಿ, ಚರ್ಚಾಕೂಟದಲ್ಲಿ ಭಾಗವಹಿಸಿದ್ರಿ. ಇಂತಿಂತ ಪ್ರತಿಭೆಗಳನ್ನ ಗುರುತಿಸ್ಲಿಕ್ಕೆ ಇದೊಂದು ಸದಾವಕಾಶ, ಇದೊಂದು ವೇದಿಕೆಯ ಸದಾವಕಾಶವನ್ನ ನಮ್ಮ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಮೊಟ್ಟ ಮೊದಲನೇದಾಗಿ ನಾನು ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಅದರ ಜೊತೆಗೆ ನೀವು ಇಲಾಖೆ ನಮ್ ನಿಮ್ಗೆ ನಮ್ಮ ಇಲಾಖೆ ಏನೇನ್ ಖರ್ಚು ಮಾಡುತ್ತೆ ನೋಡ್ರಿ. ಒಬ್ಬ ವಿದ್ಯಾರ್ಥಿಗೆ ಬೆಳಗಿನ ಊಟ, ಸಾಯಂಕಾಲದ ಉಪಹಾರ ಮತ್ತೆ ರಾತ್ರಿ ಊಟ. ಇಲ್ಲಿ ಮಕ್ಕಳಿಗೆ ನಾವು ಬಾಳೆಹಣ್ಣು, ತತ್ತಿ, ತರಕಾರಿ, ಆಮೇಲೆ ಚಿಕನ್ನು ಇವು ಎಲ್ಲ ವಿತರಣೆ ಮಾಡ್ತೀವಿ. ಇದಕ್ಕೆ ಸರ್ಕಾರ ಎಷ್ಟೊಂದು ಖರ್ಚು ಮಾಡ್ತದ. ಅದ್ರ ಜೊತೆಗೆ ನಾವು ನೀವೆಲ್ಲ ನೇಮಕ ಆಗಿರೋರು, ನಮ್ಮ ಅಡಿಗೆ ಸಿಬ್ಬಂದಿ, ಕಾರ್ಯಾಲಯದ ಸಿಬ್ಬಂದಿ ಎಲ್ಲರೂ ಇರೋದು ಯಾದಕ್ಕೆ ತಮಗೆ. ಅಂದ್ರೆ ಇಷ್ಟೆಲ್ಲಾ ಸರ್ಕಾರ ಖರ್ಚು ಮಾಡ್ತಾ ಇದೆ, ಇಷ್ಟು ಒಳ್ಳೆ ಸುಸಜ್ಜಿತ ಕಟ್ಟಡವನ್ನ ಕೊಟ್ಟೈತಿ, ಕರೆಂಟ್ ಕೊಟ್ಟೈತಿ, ಸೋಲಾರ್ ನೀರ್ ಕೊಟ್ಟೈತಿ, ಮತ್ತು ಫಿಲ್ಟರ್ ಕೊಟ್ಟೈತಿ. ಇವಕ್ಕೆಲ್ಲ ಎಷ್ಟು ಖರ್ಚುಗಳನ್ನ ಸರ್ಕಾರ ಮಾಡ್ತಾ ಇದೆ. ಇದರಿಂದ ನಾವು ನಿಮ್ಮಿಂದ ನಿರೀಕ್ಷೆ ಮಾಡೋದು ಏನಂದ್ರೆ ಒಂದು ಔಟ್ಪುಟ್ ಅಂದ್ರೆ ಒಳ್ಳೆಯ ರಿಸಲ್ಟ್. ನಮಗ ನೀವು ಎಸ್ ಎಸ್ ಎಲ್ ಸಿ ಒಳ್ಳೆಯ ಫಲಿತಾಂಶ ತಂದು ಕೊಟ್ರೆ ಅದರಿಂದ ಅದಕ್ಕಿಂತ ದೊಡ್ಡ ಸಂತೋಷವನ್ನ ನಾವೇನು ಬಯಸೋದಿಲ್ಲ. ಆಮೇಲೆ ನಮ್ಮ ಇಲಾಖೆಯಿಂದ ಎಷ್ಟೊಂದು ಸೌಲಭ್ಯಗಳು ತಮಗಿದಾವ ಅನ್ನೋದು ನಮ್ಮ ಇಲಾಖೆ ವೆಬ್ಸೈಟ್ ಗಮನಿಸಿದ್ರೆ ತಮಗೆಲ್ಲ ಅರ್ಥ ಆಗತ್ತೆ. ನಾವು ಪದವಿ ತಮ್ಮ ಪ್ರೋತ್ಸಾಹನ ಕೊಡ್ತೀವಿ. ಎಸ್ ಎಸ್ ಎಲ್ ಸಿ ಒಳಗೆ ಒಳ್ಳೆ ರಿಸಲ್ಟ್ ತಗೊಂಡವ್ರಿಗೆ ಪ್ರೋತ್ಸಾಹನ ಕೊಡ್ತೀವಿ. ಪಿ ಯು ಸಿ ಸ್ನಾತಕೋತ್ತರ ಪದವಿ ಇಲ್ಲಿ ಪ್ರೋತ್ಸಾಹನ ಕೊಡ್ತೀವಿ, ಶಿಷ್ಯ ವೇತನವನ್ನ ಕೊಡ್ತೀವಿ. ನೀವೇನಾದ್ರೂ K A S I A S exam ಬರೆದು ಪಾಸ್ ಆಗ್ತೀರಂದ್ರ ನಮ್ಮ ಪರೀಕ್ಷಾ ಕೇಂದ್ರಗಳಲ್ಲಿ ತರಬೇತಿ ಕೊಡ್ತೀವಿ. ಅದ್ರ ಜೊತೆಗೆ ನಾ ಹೋಗಿ ವಿದೇಶ ವ್ಯಾಸಂಗ ಮಾಡ್ತೀನಿ, ನಾನು ಬಿ ಇ ಬಿ ಮಾಡಿ ಎಂ ಎಸ್ ಮಾಡ್ತೀನಿ ಅಂತಂದ್ರೆ ತಮಗೆ ವಿದೇಶಿ ವ್ಯಾಸಂಗ ಮಾಡ್ಲಿಕ್ಕೆ ಕೂಡ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇಷ್ಟೆಲ್ಲಾ ನಮ್ಮ ಇಲಾಖೆ ಸೌಲಭ್ಯಗಳದಾವು. ಆ ಎಲ್ಲಾ ಸೌಲಭ್ಯಗಳನ್ನ ನೀವು ಪಡ್ಕೊಂಡು ಒಂದು ಸುಸಜ್ಜಿತ ಮಾನವ ಸಂಪನ್ಮೂಲ ಆಗಿ ಇಲ್ಲಿಂದ ಹೊರಗೆ ಹೋದ್ರ ಸರ್ಕಾರದ ಉದ್ದೇಶ ಸಾರ್ಥಕ ಆದಂಗಾಗತ್ತ ಅನ್ನೋದನ್ನ ನಾನು ಇಲ್ಲಿ ತಮಗೆಲ್ಲ ಕೇಳ್ಕೊಳ್ತಾ, ತಾವು ಒಳ್ಳೊಳ್ಳೆ ಸಂಪನ್ಮೂಲಗಳಾಗಿ ಯಾರೋ ವಿಜ್ಞಾನಿಗಳಾದೋ ಕಲೆಗಾರ.
ನಿಲಯ ಪಾಲಕ ಎಸ್ ಜಿ ವಾಲಿಕಾರ್ ಮಾತನಾಡಿ, ವಿದ್ಯಾರ್ಥಿಗಳು ಸಾಧನೆಯತ್ತ ಸಾಗಲು ಕಷ್ಟಗಳನ್ನೇ ಮೆಟ್ಟಿಲು ಮೆಟ್ಟಿಲುಗಳನ್ನಾಗಿಸಿಕೊಂಡು ಗುರಿ ಸಾಧಿಸಬೇಕು ಎಂದರು.
ಆ ಇಲಾಖೆ ಆ ಎಲ್ಲಾ ಕೋರ್ಸ್ಗಳನ್ನು ಕಲ್ತು ಸಾಕಷ್ಟು ಜನ ಇದ್ದಾರೆ. ಎಷ್ಟು ಕಲ್ತರು ಕಡಿಮಿನ. ಆಮೇಲೆ ನಮ್ಮ ಇಲಾಖೆಯಲ್ಲಿ ನಮ್ಮ ಊರಿನ ವಿದ್ಯಾರ್ಥಿ ಅಲ್ಲ ಮಂಜುನಾಥ್ ಪಾಟೀಲ್ ನಾಡಗೌಡ ಅಂತ ಈಗ ಐದು ವರ್ಷದಿಂದ ಇಡೀ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ನಮ್ಮ ಹಾಸ್ಟೆಲ್ನಲ್ಲಿ ಇದ್ದಂತ ನಮ್ಮ ಮಲ್ಲಾರ್ ಸರ್ ಇವ್ರು ಇಲ್ಲಿ ತಾಳಿಕೋಟೆ ಹೋಗಿದ್ದಾರೆ. ಅವ್ರು ಹೇಳಿ ಹೇಳಿ ಕೇಸ್ನ ಹಾಸ್ಟೆಲ್ ಮಾಡಿಸಿದ್ವಿ. ಆ ವಿದ್ಯಾರ್ಥಿ ಇಡೀ ನಾವು ತಾಲೂಕಿಗೆ ನಮ್ಮ ಹಾಸ್ಟೆಲ್ನಿಂದ ಬಂದು ಈ ಫಸ್ಟ್ ಆಗಿದ್ದಾನೆ. ನನಗೆ ಬಹಳ ಖುಷಿ ಆಗ್ತಾ ಇದೆ. ಅದೇ ರೀತಿ ಹೋದ ವರ್ಷ ಈ ಬಸವರಾಜ್ ಹಡಪದ ಎಂಬತ್ತು ಪರ್ಸೆಂಟ್ ಮಾಡಿದ್ದಾನೆ. ನಾವು ಆಮೇಲೆ ಇಲಾಖೆಯಲ್ಲಿ ಕೊಡುವಂತ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇರ್ತೀವಿ. ಆನ್ಲೈನ್ ಕ್ಲಾಸ್ ಇರುತ್ತೆ, ಓದ್ ಆಮೇಲೆ ಓದ್ಬೇಕು. ಆಮೇಲೆ ಯಾರೂ ದಡ್ರಲ್ಲ, ಯಾರೂ ದಡ್ರಲ್ಲ, ಎಲ್ಲರೂ ಬುದ್ಧಿವಂತರು. ಆಮೇಲೆ ಪ್ರಯತ್ನ ಮಾಡ್ಬೇಕು. ದಡ್ರಲ್ಲ ಅನ್ನಕ ಒಂದು ನಿಮ್ಗೆ ಉದಾಹರಣೆ ಹೇಳ್ತೇನೆ. ಬಲ್ಬ್ ಕಂಡುಹಿಡಿದವರು ಯಾರು? Thomas Alva Edison. Thomas Alva Edison ಸಾಲಿಗೆ ಹೋಗ್ತಿದ್ದ. ಅವನು ಒಟ್ಟ ಪ್ರಯತ್ನ ಮಾಡ್ತಾ ಇದ್ದಿಲ್ಲ, ಪ್ರಯತ್ನ ಮಾಡ್ತಿದ್ದಿಲ್ಲ. ಸರ್, ಏನ್ ನಿನ್ ಮಗನಿಗೆ ಏನು ಬರಂಗಿಲ್ಲಮ್ಮ, ನೀನ್ ಹೋಗಂತ ಕೇಸ ಅವ್ರ ಮಗನ ವಾಪಸ್ ಕಳಿಸ್ತಿದ್ದ. ಆಮೇಲೆ ಅವ್ರ ತಾಯಿ ನನ್ನ ಮಗ ಅಷ್ಟೊಂದು ಏನ್ ಸರ್ ಅಂತ ಹೇಳಿ ಇದು ಮಾಡ್ತಿದ್ಲು. ಆಮೇಲೆ ಮುಂದೆ ಒಂದ್ ದಿವಸ ಅವ ಥಾಮಸ್ ಆಲ್ವಾ ಎಡಿಸನ್ ತಾಯಿ ಮನೆಯಲ್ಲೇನೆ ಅವ್ರಿಗೆ ಅಭ್ಯಾಸ ಮಾಡಿ ಇದು ಮಾಡಕತ್ತು. ಅವ ಏನ್ ಮಾಡಕತ್ತಿದ್ದ ಅಂದ್ರ ಬಲ್ಬ್ ಬಲ್ಬ್ ಲೈಟ್ ಕಂಡು ಹಿಡಿದು ಹೊಡಿದು, ಲೈಟ್ ಇದು ಮಾಡೋದು ಹೊಡಿದು, ಒಂದ್ ರೂಮ್ ಎರಡು ರೂಮ್ ಪೂರ್ತಿ ಹೊಡೆದು ಹೊಡೆದು ಅಷ್ಟೊಂದು ಇದು ಮಾಡಿ ಇಡೀ ನಮ್ಮ ಜಗತ್ತಿಗೆ ಬೆಳಕು ಕೊಡ್ತಾನೆ. ಅವ್ರು.
ವಿಜಯಪುರ ಸಮಾಜ ಕಲ್ಯಾಣ ಉಪನಿರ್ದೇಶಕ ಕಚೇರಿ ಲೆಕ್ಕ ಅಧೀಕ್ಷಕ ಎಂ ಜಿ ಬಿರಾದರ್, ಜಮಲ್ದನಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ನಿಲಯದ ಪ್ರಾಚಾರ್ಯ ಎನ್ ಎಸ್ ಕೊಡಬಾಗಿ, ಕಚೇರಿ ಅಧೀಕ್ಷಕ Shivalinga Hachadar, S D A Yogesh Nayak, Sanju Lamani, Mahantesh Talikoti, S V Kori, S M Bagi Basgi, Nagaraj Gudugunti, S M Kalaburagi, S T Salagar, Gautam Talawar ಮೊದಲಾದವರು ಇದ್ದರು. ನಿಲಯದಲ್ಲಿ ವಾಸ್ತವ್ಯ ಇದ್ದ ಅಧಿಕಾರಿಗಳು, ಸಿಬ್ಬಂದಿ ವಿದ್ಯಾರ್ಥಿಗಳೊಂದಿಗೆ ಕುಳಿತುಕೊಂಡು ಊಟ ಮಾಡಿದರು. ಬೆಳಗ್ಗೆ ಯೋಗಾಸನದಲ್ಲಿ ಭಾಗವಹಿಸಿದರು. ವಸತಿ ನಿಲಯದಲ್ಲಿ ಇದ್ದುಕೊಂಡು ಓದಿ ಶೇಕಡ ಎಂಬತ್ತರಷ್ಟು ಅಂಕ ಪಡೆದ ಹಡಪದ ವಿದ್ಯಾರ್ಥಿಯನ್ನ ಸನ್ಮಾನಿಸಲಾಯಿತು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.